ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಒತ್ತಿ. ಸಂಚಿಕೆ ಶುರುವಿನಲ್ಲಿ ಗೌರಿ ವರಲಕ್ಷ್ಮಿ ಪೂಜೆಗೆ ಒಳಗಡೆ ಬರ್ತಾಳೆ. ಆಗ ಅಲ್ಲಿದ್ದ ಸ್ಟಾಫ್ ಎಲ್ಲ ಗೌರಿಗೆ ಕೈ ಮುಗಿತಾರೆ. ದೇವರಿರೋದಲ್ಲಿ ಅಲ್ಲಿ ಕೈ ಮುಗೀರಿ ಅಂತ ಹೇಳ್ತಾಳೆ ಗೌರಿ. ಮೇಡಮ್ ಮೇಡಮ್, ನಾವು ನಿಮಗೆ ಕೈ ಮುಗಿತಾ ಇರೋದು, ನಿಮ್ಮ ಒಳ್ಳೆತನಕ್ಕೆ ನಾವು ನೋಡಿದ್ದೀರಿ ಮೇಡಮ್ ಅಂತ ಹೇಳ್ತಾರೆ ಸ್ಟಾಫ್ ಎಲ್ಲ. ನಿಮ್ಮ ಬಗ್ಗೆ ನಮ್ಗೆ ಗೊತ್ತಿದ್ದು ಕೂಡ ನಿಮ್ಮ ಒಳ್ಳೆತನದ ಮೇಲೆ ನಾವು ಆರೋಪ ಮಾಡಿಬಿಟ್ರಿ ಮೇಡಮ್, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಮೇಡಮ್ ಅಂತ ಕೇಳ್ತಾರೆ ಸ್ಟಾಫು. ಮೇಡಮ್, ಮಾತಾಡ್ಬಿಟ್ರಿ ನಿಮ್ಮ ಬಗ್ಗೆ ತಪ್ಪಾಗಿ ಅಂತ ಹೇಳ್ತಾಳೆ ಸರಸ್ವತಿ. ತಪ್ಪು ಮಾಡಿಲ್ಲ ಅಂತ ಗೊತ್ತಾದ ಮೇಲಾದರೂ ನಾವು ನಿಮ್ಮ ಹತ್ರ ಬಂದು ಕ್ಷಮೆ ಕೇಳಬೇಕಾಗಿತ್ತು. ಆದರೂ ಕೂಡ ನಾವು ನಿಮ್ಮ ಬೆನ್ನಿಂದೆ ಮಾತಾಡಿದ್ರಿ, ತಪ್ಪಾಯಿತು, ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳ್ತಾರೆ. ಆಗ ಮೇಡಮ್, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಅಂತ ಅಲ್ಲಿರೋ ಸ್ಟಾಫ್ ಎಲ್ಲ ಸಾರಿ ಕೇಳ್ತಾರೆ. ಇವಾಗಲಾಗಲೂ ನಿಮ್ಮ ತಪ್ಪು ನಿಮ್ಗೆ ಗೊತ್ತಾಯ್ತಲ್ಲ, ನಂಗೆ ಅಷ್ಟೇ ಸಾಕು. ಆದರೆ ಒಂದು ವಿಷಯ, ನಾವು ಮನೆಗಿಂತ ಜಾಸ್ತಿ ಆಫೀಸಲ್ಲೇ ಟೈಮ್ ಕಳೀತೀರಿ, ಅಂಥದ್ರಲ್ಲಿ ನಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದರೆ ಹೇಗೆ ಅಂತ ಹೇಳ್ತಾಳೆ ಗೌರಿ. ಅಕಸ್ಮಾತ್ ನಾನು ತಪ್ಪು ಮಾಡಿದ್ರೆ ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳೋ ಹಕ್ಕು ನಿಮಗಿದೆ. ಆದರೆ ನಾನು ತಪ್ಪು ಮಾಡದೆ ನೀನು ತಪ್ಪು ಮಾಡಿದ್ದೀರ ಅಂತಂದರೆ ನನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಹೇಳಿ ಅಂತ ಹೇಳ್ತಾಳೆ ಗೌರಿ. ಮೇಡಮ್, ಇಲ್ಲ ಮೇಡಮ್, ಈ ಥರ ತಪ್ಪು ಮುಂದೆ ಇನ್ಯಾವತ್ತೂ ಆಗಲ್ಲ. ಹಾಗೇ ನೀವು ಲಂಚ ತಗೊಂಡಿದ್ದೀರಿ ಅಂತ ಯಾರೇ ಬಂದು ಹೇಳಿದ್ರು ನಾವು ನಂಬಲ್ಲ ಮೇಡಮ್. ಆ ದೇವರೇ ಬಂದು ಲಂಚ ತಗೊಂಡಿದ್ದೀರ ಅಂತ ಹೇಳಿದ್ರು ನಾವು ನಂಬಲ್ಲ ಮೇಡಮ್ ಅಂತ ಹೇಳ್ತಾರೆ ಸ್ಟಾಫು. ಮೇಡಮ್, ಇದೊಂದು ಸತಿ ನಮ್ಮನ್ನು ಕ್ಷಮಿಸಿದ್ದೀನಿ ಅಂತ ಹೇಳ್ಬಿಡಿ ಮೇಡಮ್. ಆಯಿತು, ನಾನು ನಿಮ್ಮನ್ನೆಲ್ಲ ಕ್ಷಮಿಸಿದ್ದೀನಿ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾಳೆ ಗೌರಿ. ಇದೇನಿದು ಇದ್ದಕ್ಕಿದ್ದಂಗೆ ಈ ಥರ ಬದಲಾವಣೆ ಅಂತ ಕೇಳ್ತಾಳೆ ಗೌರಿ ಸ್ಟಾಫ್ನ. ಹಾಗೆ ಈ ಕಡೆ ಭೈರಾದೇವಿ ಗಂಗಾ ಇದ್ಕೊಂಡು ಕೆಲಸ ಶುರುವಾಗಿರುತ್ತೆ ಇಷ್ಟೊತ್ತಿಗೆ ಅಂತ ಕೇಳ್ತಾಳೆ. ಆಗ ಭೈರಾದೇವಿ, ಆಗಲೇಬೇಕು ಗಂಗಾ, ನಾವು ಬಿಟ್ಟಿರೋ ಬಾಣ ಜಾಸ್ತಿ ಕೆಲಸ ಮಾಡ್ತೈತೆ ಅಂತ ಹೇಳ್ತಾಳೆ ಭೈರಾದೇವಿ. ಆಗ ಗಂಗಾ, ನೋಡಿದೆ ಅತ್ತೆವ, ನಾವು ಆಗಲೇ ಕೆಲಸ ಮುಗ್ದಿದೆಯೋ ಇಲ್ಲ ಅಂತ ಇದ್ದರೆ ಕೆಲಸ ಆಗಲೇ ಮುಗ್ದೋಗಿದೆ ಅಂತ ಹೇಳ್ತಾಳೆ ಗಂಗಾ. ಪಕ್ಕ ಅಮೂಲ್ ಬೇಬಿ ಥರ ನನಗೆ ಅಮ್ಮ ಅಮ್ಮ ಮದುವೆ ಬೇಡ ಅಂತ ಹೇಳ್ತಾನೆ. ಪಕ್ಕ ಅವನ ಗುಣನೇ ಅಂಥದ್ದು. ಆ ಕಾರ್ನೇ ಬೇಡ ಅಂದೋನು ಇನ್ನು ಹುಡುಗಿನ ಒಪ್ಕೊತಾನ? ಈಗ ಮದುವೆ ಕ್ಯಾನ್ಸಲ್ ಆಗುತ್ತೆ. ಆಗ ಶಂಕರ ಅವರು, ಸಾರಿ ಗಂಗಾ, ನನ್ನಿಂದ ನಿನ್ನ ಲೈಫ್ ಹಾಳಾಯಿತು ಅಂತ ಅವರೇ ಬಂದು ತಾಳಿ ಕಟ್ತಾರೆ.
ಭೈರಾದೇವಿ ಫೋನ್ ಎತ್ತಿ ಮಾತಾಡಮ್ಮ, ವಿಷಯ ಗೊತ್ತಾದರೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತಾಳೆ. ಆಯಿತು ಅತ್ತೆವ್ವ ಅಂತ ಗಂಗಾ ಫೋನ್ ಎತ್ಕೊತಾಳೆ. ಹಲೋ ಗಂಗಾ ಅವರೇ, ಪದೇ ಪದೇ ಫೋನ್ ಮಾಡ್ತೀನಂತ ಬೇಜಾರು ಮಾಡ್ಕೊಬೇಡಿ. ನಾನು ಒಂದು ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಇಂಪಾರ್ಟೆಂಟ್ ವಿಷಯನ, ಮದುವೆ ಡೇಟೇನ ಫಿಕ್ಸ್ ಆಯಿತಾ ಅಂತ ಕೇಳ್ತಾಳೆ ಗಂಗಾ. ಆಗ ಅಲ್ಲ ಗಂಗಾ ಅವರೇ, ನಿಮ್ಮೂರಲ್ಲೇ ನಿಮ್ಮ ಬಗ್ಗೆ ಯಾರೋ ಕೆಟ್ಟದಾಗೆಲ್ಲ ಮಾತಾಡಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರಾ? ಹೌದು ಗಂಗಾ ಅವರೇ, ಇವಾಗಷ್ಟೇ ಒಬ್ಬ ವ್ಯಕ್ತಿ ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡೋದ. ಎಷ್ಟು ಕೆಟ್ಟದಾಗಂದರೆ ನಿಮ್ಮನ್ನ ಆಗಲೇ ಯಾರೋ ಮದುವೆ ಆಗಕ್ಕೆ ಬಂದಿದ್ರಂತೆ, ಆ ಹುಡುಗ ನಿಮ್ಮ ಮದುವೆ ಬೇಡ ಅಂತ ಹೋದ್ನಂತೆ. ಕಡೆ ಗಂಗಾ ಅದು ಅದು ಅಂತಿರ್ತಾಳೆ. ಆಗ ಹುಡುಗ ಇದ್ಕೊಂಡು, ನೀವೇನು ಫೀಲ್ ಆಗಬೇಡಿ ಗಂಗಾ ಅವರೇ, ಈ ಥರ ನಿಮ್ಮ ಕೆಲಸ ನೋಡಿ ಹೊಟ್ಟೆ ಉರ್ಕೊಂಡು ಎಲ್ಲ ಮಾತಾಡ್ತಾರೆ, ನೀವು ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ತಾನೆ ಹುಡುಗ. ಅವ್ರ ಮಾತು ನಂಬ್ಕೊಂಡು ನಾನು ನಿಮ್ಗೆ ಮೋಸ ಮಾಡ್ತೀನಿ ಮಾತ್ರ ಅನ್ಕೊಬೇಡ್ರಿ, ಯಾಕಂದರೆ ನೀವು ನನಗೆ ತುಂಬ ಇಷ್ಟ ಆಗಿದ್ದೀರಾ ಅಂತ ಹೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಆ ಮಾತು ಕೇಳಿ ಗಂಗಾ ಫುಲ್ಲು ಶಾಕಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಭೈರಾದೇವಿ ಅಂತೂ ಮಖನ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಆ ಹುಡುಗ, ನಾನು ನಿಮ್ಮನ್ನ ತುಂಬ ಲವ್ ಮಾಡ್ತೀನಿ ಕಣ್ರಿ ಅಂತ ಹೇಳ್ತಾನೆ. ಹಾಗೆ ನಾನು ತುಂಬ ಒಳ್ಳೆ ಬುದ್ಧಿವಂತ, ತುಂಬ ಬುದ್ಧಿಯಿಂದ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳ್ತಾನೆ. ನಾನು ಪ್ರತಿಯೊಂದು ವಿಷಯನೂ ಪಾಸಿಟಿವ್ ಆಗೇ ತಗೊತೀನಿ, ಯಾಕಂದರೆ ನಾನು ನಿಮ್ಮ ಜೊತೆ ಲವ್ ಮಾಡಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಈ ವಿಷಯ ನಿಮಗೆ ಹೇಳೋ ಅವಶ್ಯಕತೆಯೇ ಇರಿಲ್ಲ, ಆದರೆ ಮುಂದೆ ನೀವು ನನ್ನ ಅಪಾರ್ಥ ಮಾಡ್ಕೊಳ್ಕೂಡ್ದು ಅಂತ ಇವಾಗಲೇ ಹೇಳ್ತಾ ಇದ್ದೀನಿ. ಆದರೆ ನೀವು ಆರಾಮಾಗಿರಿ, ಯಾರೇ ಬರಲಿ ಯಾರೇ ಹೋಗಲಿ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ ಅಂತ ಹೇಳ್ತಿರ್ತಾನೆ ಆ ಹುಡುಗ. ಓಕೆನಾ ಅಂತಾನೆ. ಆಗ ಗಂಗಾ ಮುಖ ಭೈರಾದೇವಿ ಮುಖದಂತೂ ನೋಡೋಕ್ಕೆ ಆಗ್ತಾಯಿರಲ್ಲ. ಹಾಂ ಓಕೆ ಅಂತಾಳೆ ಗಂಗಾ. ಹಾಂ ಒಂದೇ ನಿಮಿಷ, ನಮ್ಮ ಅಪ್ಪ ಅಮ್ಮ ಮಾತಾಡ್ತಾರೆ ಅಂತ ಹೇಳ್ತಾನೆ ಹುಡುಗ. ಗಂಗಾ, ಯಾರೋ ಏನೋ ಅಂದರು ಅಂತ ನೀನು ತಲೆ ಕೆಡಿಸ್ಕೊಂಬೇಡಮ್ಮ, ಹೊಟ್ಟೆ ಉರಿ ಜನ ಏನಾನ ಮಾತಾಡ್ತಾನೇ ಇರ್ತಾರೆ. ಹೌದಮ್ಮ ಗಂಗಾ, ಯಾವತ್ತಿದ್ರೂ ನೀನು ನಮ್ಮನೆ ಸೊಸೆನೇ ಅಂತ ಹೇಳ್ತಾನೆ ಹುಡುಗ ಅಪ್ಪ. ನೋಡು, ಈ ಮದುವೆನ ಯಾರ ಕೈಯಲ್ಲೂ ತಪ್ಸೋಕ್ಕಾಗಲ್ಲ, ನೀನು ಆರಾಮಾಗಿ ಇರು, ನಿಶ್ಚಿಂತೆಯಾಗಿರು ಅಂತ ಹೇಳ್ತಿರ್ತಾನೆ ಹುಡುಗ ಅಪ್ಪ. ಗಂಗಾ ಮದುವೆ ಆಗೋ ಹುಡುಗ ಫೋನ್ ಇಸ್ಕೊಂಡು, ಆಯಿತು ಆಮೇಲೆ ನಾನು ಫೋನ್ ಮಾಡ್ತೀನಿ ಅಂತ ಫೋನ್ ಮಡಗ್ತಾನೆ. ಈ ಕಡೆ ಭೈರಾದೇವಿ ಗಂಗಾ ಮುಖ ಅಂತೂ ನೋಡೋಕ್ಕೆ ಆಗ್ತಿರಲ್ಲ. ಅವ್ರ ಪ್ಲ್ಯಾನ್ ಎಲ್ಲ ಉಲ್ಟಾ ಹೊಡೀತು ಅಂತ ಅವ್ರ ಮುಖದಲ್ಲಿ ಫುಲ್ಲು ಗಾಬರಿನೇ ತುಂಬಿಕೊಂಡಿರುತ್ತೆ.
ಛೇ, ಈ ಆರಿ ಹುಡುಗ ಆವತ್ತು ನೋಡಿದ್ರೆ ನನಗೆಲ್ಲ ಫಸ್ಟ್ ಹ್ಯಾಂಡೇ ಬೇಕು ಅಂತಂತಿದ್ದ, ಇವತ್ತು ನೋಡಿದ್ರೆ ನೀನೇ ಬೇಕು, ನಿನ್ನ ಬಿಟ್ಟರೆ ಬೇರೆ ಯಾರೂ ಬೇಡ ಅಂತಿದ್ದಾನೆ ಈ ಹುಚ್ಚ, ನಿನ್ನೇ ಮದುವೆ ಆಗಬೇಕು ಅಂತಿದ್ದಾನೆ. ಗಂಗಾ, ಸಮಾಧಾನ ಮಾಡ್ಕಮ್ಮ, ನಮ್ಮ ಹತ್ರ ಒಂದು ಬಾಣ ವರ್ಕಾಗಿಲ್ಲ ಅಂದರೆ ಏನು, ಇನ್ನೂ ಬೇಜಾನ್ ಐಡಿಯಾಗಳು ನಮ್ಮ ಹತ್ರ ಇದೆ, ಅದನ್ನೆಲ್ಲ ಪ್ರಯೋಗ ಮಾಡೋಣ ಅಂತ ಹೇಳ್ತಾಳೆ ಭೈರಾದೇವಿ. ಒಬ್ಬ ವ್ಯಕ್ತಿ ಬಂದು ನಮ್ಮನ್ನ ಕಣ್ತರಿಸಿ ಹೋದರು ಮೇಡಮ್ ಅಂತ ಹೇಳ್ತಾರೆ ಆಫೀಸರ್. ನಿಮ್ಗೆ ಗೊತ್ತಾ ಅವರೆಲ್ಲಿದ್ದಾರೆ ಅಂತ ಗೊತ್ತಾ ಅಂತ ಹೇಳಿ ಕೇಳ್ತಾಳೆ ಗೌರಿ. ಆಗ ನಿನ್ನೆ ನನ್ನ ನಿರ್ದೋಷಿ ಅಂತ ಪ್ರೂವ್ ಮಾಡಿಬಿಟ್ಟು ಹೋದ್ರಲ್ಲ, ಅವರೇನಾ ಅಂತ ಕೇಳ್ತಾಳೆ ಗೌರಿ. ಖಂಡಿತವಾಗಿ ಅವರೇ ಮೇಡಮ್, ಅವರೊಬ್ಬರು ವ್ಯಕ್ತಿ ಅಲ್ಲ, ನಿಮ್ಮ ಹಿಂದೆ ನಿಂತಿರೋ ಶಕ್ತಿ ಅವರು ಅಂತ ಹೇಳ್ತಾರೆ ಆಫೀಸರ್. ಅವ್ರು ಇರೋವರೆಗೂ ನಿಮ್ಮನ್ನ ಯಾರೂ ಮುಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರೆ ಆಫೀಸರ್. ಆಗ ಗೌರಿ ಅವ್ರ ಮುಖ ನೋಡ್ತಾ ಇರ್ತಾರೆ. ಈ ಕಡೆ ಐನೋರು ಬಂದು ಪೂಜೆ ಶುರು ಮಾಡೋಣ ಅಂತ ಕೇಳ್ತಾರೆ. ಪುರೋಹಿತರೆ ಬನ್ನಿ ಬನ್ನಿ ಬನ್ನಿ, ಪೂಜೆ ಶುರು ಮಾಡಿ ಅಂತ ಕರೀತಾರೆ ಎಲ್ಲರೂ. ಆಗ ಗೌರಿ ಕೂಡ ಹೇಳ್ತಾಳೆ, ಈ ಕಂಕಣನ ಯಾರಂದರೆ ಅವ್ರು ಕಟ್ಕೊಳಂಗಿಲ್ಲ, ಅವ್ರವ್ರ ಮನೆಯವರಿದ್ದರೆ ಅವ್ರ ಕೈಯಲ್ಲಿ ಕಟ್ಟಿಸ್ಕೊಬೇಕು, ಅಕ್ಕ ತಂಗಿಯರಿದ್ದರೆ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿದ್ರೆ ಅಣ್ಣ ತಮ್ಮಂದಿರು, ಹಾಗೆ ಗಂಡ ಇದ್ದರೆ ಗಂಡನ ಕೈಯಲ್ಲಿ ಕಟ್ಟಿಸ್ಕೊಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಗೌರಿ ಮುಖ ನೋಡ್ತಾ ಸುಮ್ಮನೆ ನಿಂತಿರ್ತಾಳೆ. ಬನ್ನಿ ಬನ್ನಿ ಪೂಜಾ ಅಂತ ಕರೀತಾರೆ. ಆಗ ನಿಮ್ಮ ಕಡೆಯವ್ರು ಯಾರೂ ಬಂದಿಲ್ವಾ ಅಂತ ಕೇಳಿದಾಗ ಗೌರಿ ಸುಮ್ಮನೆ ನಿಂತಿರ್ತಾಳೆ. ನಿಮ್ಮ ಕಡೆಯವ್ರು ಯಾರೂ ಇಲ್ವಾ ಅಂತ ಅಂದಾಗ, ಇವತ್ತಿನ ಪೂಜೆಗೆ ನಿಮ್ಮ ಯಜಮಾನ್ರನ್ನ ಕರೆದಿಲ್ವಾ ಅಂತ ಕೇಳ್ತಾರೆ ಪೂಜಾರಿ. ಏನಿಲ್ಲ ಮೇಡಮ್, ನೀವು ಕಟ್ಕೊಂಡ್ರೆ, ನೀವು ಪೂಜೆ ಮಾಡ್ತಾಯಿದ್ರಲ್ಲ, ನೀವು ಕಟ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತ ಹೇಳಿದೆ. ಆಗ ಶಂಕರ ಕೈಯಲ್ಲಿ ಕಂಕಣ ಕಟ್ತಾ ಇರ್ತಾನೆ ಗೌರಿಗೆ. ಗೌರಿ ಸುಮ್ಮನೆ ನೋಡ್ತಾ ನಿಂತಿರ್ತಾಳೆ. ಐನೂರೇ ಪೂಜೆ ಶುರು ಮಾಡಿರಿ. ಹಂಗೆ ಪ್ರಸಾದ ತಿನ್ಕೊಂಡು ಹೋಗ್ಬೋದಲ್ಲ, ಇಷ್ಟೊತ್ತವರೆಗೂ ಇದ್ರಿ ಇನ್ನು ಸ್ವಲ್ಪ ಹೊತ್ತಿದ್ದು ಪ್ರಸಾದ ಕೊಡ್ತಾರೆ, ಪುಳಿಯೋಗರೆ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. ಪುಳಿಯೋಗರೆ ತಿನ್ಕೊಂಡು ಹೋಗೋಣ ಅಣ್ಣ ಪ್ರಸಾದ ಅಂತ ಹೇಳ್ತಾರೆ ಚಿರುಮುಡಿ ಹಾಗೂ ಕೋಳಿ. ಅಯ್ಯೋ ನನ್ನ ಮಗನೇ, ಪ್ರಸಾದ ಅಂತೆ ಪ್ರಸಾದ ನಡೀಲ ಅಂತ ಹೇಳ್ತಾನೆ ಶಂಕರ. ಅಣ್ಣ ಇನ್ನು ಸ್ವಲ್ಪ ಹೊತ್ತಿದ್ರೆ ಅತ್ತಿಗೆಯವರೇ ಬಂದು 5 ನಿಮಿಷ ಇದ್ದರೆ ಪ್ರಸಾದ ಬಂದು ಕೊಡ್ತಾರೆ ಅಣ್ಣ, ಇನ್ನು 5 ನಿಮಿಷ ಇರೋಣ ಅಂತ ಹೇಳ್ತಾರೆ. ಕೊಡ್ತಾರಂತೆ ಕೊಡ್ತಾರೆ, ಇನ್ನು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ನಂಗೆ ಕೆಲಸ ಐತೆ ಬರಲ್ಲ ಅಂತ ಕರೀತಾನೆ ಶಂಕರ. ಚಾಲೆಂಜ್ ಅಣ್ಣ, ಇನ್ನು 5 ಎಣ್ಸೋ ಪಟಿಕಿ ಅತ್ತಿಗೆಯವ್ರು ಬಂದು ನಿಮಗೆ ಪುಳಿಯೋಗರೆ ಕೊಡ್ತಾರೆ, ಅತ್ತಿಗೆಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇರುತ್ತೆ, ಚಾಲೆಂಜ್ ಅಣ್ಣ ಅಂತ ಕೇಳ್ತಾನೆ ಕೋಳಿ ಚಿರುಮುರಿ. ಆಗ ಚಾಲೆಂಜ್ ಅಂತೆ ಚಾಲೆಂಜು, ಬರಲ್ಲ ಅಂತ ಕರೀತಾನೆ ಶಂಕರ. ಅಣ್ಣ, ಭುವಿನ ಮೀಟ್ ಮಾಡೋಕ್ಕೆ ಹೋಗೋದಕ್ಕೆ ಎಷ್ಟೇ ಕಷ್ಟ ಆದ್ರೂ ನಾವು ಬಂದು ನಿಮ್ಮನ್ನು ಮೀಟ್ ಮಾಡಿಸ್ತೀರಿ, ಚಾಲೆಂಜ್ಗೆ ಒಪ್ಕೆನಾ ಕಣಣ್ಣ ಅಂತ ಕೇಳ್ತಾರೆ ಕೋಳಿ ಚಿರುಮುರಿ. ಹಂಗಾದ್ರೆ ಒಪ್ಪಿಗೆ ಕಡ್ಲ ಅಂತ ಹೇಳ್ತಾನೆ ಶಂಕರ. 1 2 3 4 ಅಂತ ಎಣ್ಸೋ ಪಟ್ಕಿ ಅಲ್ಲಿ ಬರಲ್ಲ, ಇನ್ನು 5 ಆಯಿತು ಬರಲ್ಲ ಅಂತ ಶಂಕರ ಹೇಳ್ತಾನೆ. ಆಗ ಗೌರಿ ಹಂಗೆ ಪೂಜೆ ಮಾಡಿ ಮುಗಿಸ್ಕೊಂಡು ಹಂಗೆ ಹೋಗ್ಕೂಡ್ದು, ಪ್ರಸಾದ ತಿಂದ್ಬಿಟ್ಟು ಹೋಗ್ರಿ ಅಂತ ಹೇಳ್ತಾಳೆ ಗೌರಿ.
ಗೌರಿನ ನೋಡ್ತಾ ಶಂಕರ ನಿಂತ್ಕೊಂಡಿರ್ತಾನೆ. ಆಗ ಗೌರಿ ಮನೆಗೆ ಬಂದು, ಯಾರಿರ್ಬೋದು ಅವರು? ನನಗೋಸ್ಕರ, ನನ್ನ ಖುಷಿಗೋಸ್ಕರ, ನನ್ನ ಕೆಲಸಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ಯಾರಿರ್ಬೋದು ಅವರು ಅಂತ ಗೌರಿ ಮನೆಯಲ್ಲಿ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಕೆಲಸ ಮಾಡಿಸ್ಕೊಳಕ್ಕೋಸ್ಕರ ಎಲ್ಲ ಈ ಥರ ಮಾಡ್ತಾರೆ, ಆದರೆ ಇವರು ಡೀಲ್ಗೋಸ್ಕರನೂ ಮಾಡಿಸ್ತಾ ಇಲ್ಲ. ಮತ್ತು ಇವರು ಯಾಕೆ ಹಿಂಗೆ ಮಾಡ್ತಿದ್ದಾರೆ, ಇವರು ಆ ಥರ ಅಲ್ಲ ಅಂತ ಯೋಚನೆ ಮಾಡ್ತಾಯಿರ್ತಾಳೆ ಗೌರಿ. ನಂಗೆ ಗೊತ್ತಾಗದೆ ಅವರು ಸಹಾಯ ಮಾಡ್ತಿದ್ದಾರೆ, ಹಾಗೆ ಅವ್ರು ನೋಡಿದವ್ರನ್ನೆಲ್ಲ ಬಾಯಿ ಕಟ್ಟಾಕ್ತಿದ್ದಾರೆ ನನ್ನ ಬಗ್ಗೆ ಹೇಳ್ಕೂಡ್ದು ಅಂತ. ನನ್ನ ಹಿಂದೆಗಡೆ ನಿಂತ್ಕೊಂಡು ತುಂಬಾ ಸಹಾಯ ಮಾಡ್ತಿದ್ದಾರೆ. ಮತ್ತು ಯಾರವರು? ಆವತ್ತು ನೋಡಿದ್ರೆ ಅಧಿಕಾರಿಗಳ ಮುಂದೆ ಬಂದು ಸಾಕ್ಷಿ ಹೇಳಿಸಿದ್ದಾರೆ, ಇವತ್ತು ನೋಡಿದ್ರೆ ಆಫೀಸರ್ಸ್ ಕೈಯಲ್ಲೆಲ್ಲ ಸಾರಿ ಕೇಳಿಸಿದ್ದಾರೆ. ಹಂಗಾದರೆ ನಂದೊಂದು ಪ್ರತಿಯೊಂದು ಹೆಜ್ಜೆಯನ್ನು ಗಮನಿಸ್ತಾ ಇದ್ದಾರೆ ಅಂತ ಅರ್ಥ. ಮತ್ತು ಅವರು ಯಾರವರು ಅಂತ ಯೋಚನೆ ಮಾಡ್ತಿರ್ತಾಳೆ ಗೌರಿ. ನನ್ನ ಜೊತೆಲಿರೋರೆಲ್ಲ ನಮ್ಗೆ ಮೋಸ ಮಾಡಿ ಹೋದರು, ಆದರೆ ಇವರು ನನಗೋಸ್ಕರ ಎಷ್ಟೊಂದು ರಿಸ್ಕ್ ತೊಗೊತಾ ಇದ್ದಾರೆ, ನನ್ನ ಜೊತೆಯಲ್ಲೇ ಇದ್ದಾರೆ, ಯಾರಿರ್ಬೋದು ಇವರು ಅಂತ ಗೌರಿ ತುಂಬಾ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ನಾನು ಇದನ್ನು ಏನಂತ ಅರ್ಥ ಮಾಡ್ಕೊಂಡ್ಲಿ? ಯಾರಿರ್ಬೋದು ಇವರು? ಆದಷ್ಟು ಬೇಗ ಅವ್ರನ್ನ ಹುಡುಕಿ ಅವ್ರಿಗೊಂದು thanks ಹೇಳಬೇಕು, ಆಗಲೇ ನನ್ನ ಮನಸ್ಸಿಗೂ ಸಮಾಧಾನ ಆಗೋದು. ಏನು ಭುವಿ, ನೀನು ಈ ಥರ ಕೇಳ್ತಾ ಇದೀಯಾ? ಯಾವಾಗಲೂ ನೀನು ಫ್ರೆಶಪ್ ಆಗಿ ಬಂದು ಮನೆಯವ್ರ ಜೊತೆಗೆ ಕುತ್ಕೊತಾ ಇದ್ದೆ, ಇವತ್ತೇನು ರೂಮಲ್ಲೇ ಇದ್ದೀಯಾ, ಆಚೆನೇ ಬಂದಿಲ್ಲ ಅಂತ ಕೇಳ್ತಾಳೆ ಭುವಿ. ಓ, ಏನು ಏನು ಸ್ಪೆಷಲ್ಲು ಅಂತ? ಏನು ಇಲ್ಲ ಕಂದಮ್ಮ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಲೈಕ್ ಮಾಡಿಲ್ಲ ಒಂದು ಲೈಕ್ ಮಾಡಿ. Thank you.